Hi all, welcome back to my channel. ಇವತ್ತು ನಾನು ಎರಡು ಥರದ ರೆಸಿಪಿ ತೋರಿಸ್ತಾ ಇದ್ದೀನಿ. ಒಂದು ಹಸಿ ಅಲಸಂದೆ ಕಾಳಿನ ವಡೆ, ಹಾಗೆ ಮೆಂತ್ಯ ಸೊಪ್ಪಿನ ಚಿತ್ರಾನ್ನ. ತುಂಬ ಬೇಗ ಆಗುವಂಥ ರೆಸಿಪಿ ಇದು. ಫಸ್ಟಿಗೆ ನಾನು ಇಲ್ಲಿ ಹಸಿ ಅಲಸಂದೆ ಕಾಳಿನ ವಡೆ ತೋರಿಸ್ತಾ ಇದ್ದೀನಿ. ಒಂದು ಬೌಲ್ ಕಾಳು ತೊಗೊಂಡಿದ್ದೀನಿ, 2 ಈರುಳ್ಳಿ ಮತ್ತು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಹಾಗೆ ರುಬ್ಬಕ್ಕೆ ಅಂತ ಹೇಳಿ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಮೆಣಸು, ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಖಾರ ನೋಡಿ ಬೇಕಾದರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕೊಬೋದು. ನಾನಿಲ್ಲಿ ಮೀಡಿಯಮಾಗಿ ಹಾಕಿದ್ದೀನಿ. ಎಲ್ಲನೂ ಹಾಕಿ ನೀರು ಹಾಕದೆ ರುಬ್ಕೊಂಡು ಇವಾಗ ಇದಕ್ಕೆ ನಾನು ಅದು ಸ್ವಲ್ಪ ರುಬ್ಬಿದ ಮೇಲೆ ಕಾಳು ಹಾಕಿ ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತು ಅಂತ ಹೇಳಿ ಸ್ವಲ್ಪ ಉಪ್ಪಿನ ಪುಡಿ ಮತ್ತು ಸೊಪ್ಪು ಏನು ಹಚ್ಚಿಟ್ಟಿದ್ದೆ ಈರುಳ್ಳಿನೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಇಡಬೇಕು. ಈ ಥರ ನೈಸಾಗಿ ರುಬ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ತರತರಿಯಾಗಿ ರುಬ್ಕೊಳ್ಳಿ. ಇವಾಗ ನಾನು ಸ್ಟವ್ ಆನ್ ಮಾಡಿ ಎಣ್ಣೆನ ಕಾಯೋಕ್ಕಿಟ್ಟಿದ್ದೀನಿ. ಸೊ ಎಣ್ಣೆ ಕಾಯೋ ಅಷ್ಟರಲ್ಲಿ ನಾನಿಲ್ಲಿ ತಟ್ಟು ಹಾಕೋಕ್ಕೆ ಅಂತ, ಅಂದರೆ ವಡೆ ತಟ್ಟು ಹಾಕೋಕ್ಕೆ ಅಂತೇಳಿ ಒಂದು ಬೌಲಲ್ಲಿ ನೀರು ತೊಗೊಂಡು ಈ ಥರ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು ವಡೆನ ತಟ್ಟಿ ತಟ್ಟಿ ಎಣ್ಣೆಗೆ ಹಾಕೋದು. ನೋಡಿ, ಈ ಥರ ಸ್ವಲ್ಪ ಹಾಕಿ ನೋಡಬೇಕು ಎಣ್ಣೆ ಕಾದಿದೆಯಾ ಇಲ್ವಾ ಅಂತ. ಇದು ಹಾಕಿದ ತಕ್ಷಣ ಮೇಲೆ ಬರ್ತಿದೆ ಅಂತ ಹೇಳಿದ್ರೆ ಎಣ್ಣೆ ಕಾದಿದೆ ಅಂತ. ಇಲ್ಲಾಂದರೆ ಎಣ್ಣೆ ಕಾಯ್ದೆ ಹಾಕಿದ್ರೆ ಅದು ಬಾಣಲಿಗೆ ಅಂಟ್ಕೊಬಿಡುತ್ತೆ. ಸೊ ಹಾಗಾಗಿ ಎಣ್ಣೆ ಕಾದ್ಮೇಲೆ ಹಾಕಿ ಚೆನ್ನಾಗಿ. ಇವಾಗ ನಾನು ಒಂದೊಂದೇ ವಡೆನ ಹಿಂಗೆ ತಟ್ಟಿ ತಟ್ಟಿ ಹಾಕ್ತಾಯಿದ್ದೀನಿ. ಈ ರೆಸಿಪಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಸೀಸನ್ ಅಂದರೆ ಯಾವುದು ಸೀಸನ್ ಇರುತ್ತೋ ಆ ಥರ ರೆಸಿಪಿನ ಮಾಡ್ಕೊಂಡು ತಿನ್ನಬೇಕಲ್ವ. ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆಯೂ ಅಲಸಂದೆ ಕಾಳೆ ಜಾಸ್ತಿ ಅಂತ ಹೇಳಿ ನಮ್ಮ ಮನೇಲೂ ಇತ್ತು ಅಂತ ಇದನ್ನು ಮಾಡ್ತಾಯಿದ್ದೀನಿ. ಮತ್ತು ಇದು ಶೀತ ಅಂತ ಹೇಳಿ ನಾನು ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಹಾಕಿದ್ದೀನಿ. ಹಾಕಿದ್ರೆ ನಡೆಯುತ್ತೆ, ಹಾಕಿಲ್ಲ ಅಂತ ಅಂದರೂ ನಡೆಯುತ್ತೆ. ನಾನು ಸ್ವಲ್ಪ ಮೆಣಸು ಹಾಕಿದ್ದೀನಿ. ಈ ಥರ ಎಲ್ಲ ಹಾಕಿದ ಮೇಲೆ ಒಂದು 5 ಮಿನಿಟ್ಸ್ ಚೆನ್ನಾಗಿ ಬೇಯಿಸಬೇಕು. ಅಂದರೆ ಮಧ್ಯ ಈ ಥರ ಸ್ಟಿಕ್ ಏನೂ ಹಾಕೋಕ್ಕೆ ಹೋಗಬಾರ್ದು. ಆಮೇಲೆ ಒಂದು 5 ಮಿನಿಟ್ಸ್ ಆದಮೇಲೆ ಈ ಥರ ಕಲರ್ ಬ್ರೌನಿಶ್ ಬರುತ್ತೆ ಅಲ್ವ, ಲೈಟ್ ಬ್ರೌನ್ ಕಲರ್, ಆಗ ಒಂದು ಸ್ಟಿಕ್ ತೊಗೊಂಡು ಈ ಥರ ಮೇಲ್ಗಡೆದು ಕೆಳಗಡೆ ಮಾಡಿ ಕೆಳಗಡೆ ಅದನ್ನು ಮೇಲ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ವಡೆ ರೆಡಿಯಾಗಿದೆ. ಈ ಥರ ಕಲರ್ ಬಂದಮೇಲೆ ವಡೆ ರೆಡಿ ಇದೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಈಗ ನಾನು ಚಿತ್ರಾನ್ನಕ್ಕೆ ಅಂತ ಹೇಳಿ ಇಲ್ಲಿ ಮೆಂತ್ಯ ಸೊಪ್ಪಿನ ಚಿತ್ರಾನ್ನ, ಕರಿಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ, ಒಂದು ಸ್ಪೂನ್ ಅರ್ಶಿನದ ಪುಡಿ, ಒಂದು 10 ಎಷ್ಟಷ್ಟು ಬೆಳ್ಳುಳ್ಳಿ, ಹಿಂಗು, ಒಂದು 5-6 ಹಸಿಮೆಣ್ಸಿನ್ಕಾಯಿ, 2 ನಿಂಬೆಹಣ್ಣು, ಒಂದು ಸ್ವಲ್ಪ ಕಾಯಿ ಮತ್ತು ರೈಸ್ ಮಾಡಿಟ್ಟಿದ್ದೆ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೆಕ್ಸ್ಟ್ ನಾನಿಲ್ಲಿ ಸ್ಟವ್ನ ಆನ್ ಮಾಡಿ ಒಂದು ಪ್ಯಾನ್ ಇಡ್ತಾ ಇದ್ದೀನಿ. ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು 3 to 4 ಸ್ಪೂನ್ಸಷ್ಟು ಎಣ್ಣೆನ ಹಾಕಿಬಿಟ್ಟು, ಮತ್ತು ಫ್ರೆಂಡ್ಸ್ ಯಾರೆಲ್ಲ ಹಾಗೆ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಷ್ಟೋ ಜನ ಹಾಗೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡದೆ, ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈಗ ಎಣ್ಣೆ ಬಿಸಿ ಆಗಿದೆ. ನಾನೇನು ತೊಗೊಂಡಿದ್ದೆ, ಒಂದು ಸ್ಪೂನ್ ಸಾಸಿವೆ ಹಾಕಿ ಇದು ಚಿಟಪಟ ಅಂತ ಸಿಡಿತಾ ಇರಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡಿ ನೆಕ್ಸ್ಟ್ ಇದಕ್ಕೆ ಜೀರಿಗೆ ಸೇರಿಸಿ ಹಚ್ಚಿಟ್ಟಿದ್ದಂಥ ಹಸಿರು ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಯಾಕಂದರೆ ಖಾರ ಬರಲ್ಲ ಮೆಣಸಿನ್ಕಾಯಿ ಅಂತ ಹೇಳಿ, ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಹೇಳಿ ಎಣ್ಣೆಲಿ ತುಂಬ ಚೆನ್ನಾಗಿ ಕರ್ಕೊಬೇಕು ಅದನ್ನು. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನಾನು ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಫಸ್ಟೇ ಹಾಕಿದ್ರೆ ಚಿಟಪಟ ಅಂತ ಎಲ್ಲ ಹಾರುತ್ತೆ ಅಂತ ಹೇಳಿ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ನಾನು. ನೀವು ಫಸ್ಟಲ್ಲೂ ಬೇಕಾದರೂ ಹಾಕ್ಕೊಬೋದು. ಫ್ರೈ ಆಗುತ್ತೆ ಬೇಗನೆ ಇದನ್ನು ಕೂಡ. ನೆಕ್ಸ್ಟ್ ಈಗ ಹಚ್ಚಿಟ್ಟಿದ್ದಂಥ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ 1-2 ಮಿನಿಟ್ಸ್ ಚೆನ್ನಾಗಿ ಬಾಡಿಸ್ಕೊಬೇಕು. ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು ಅಂತ ಹೇಳಿ. ಇದು ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ಅಲ್ವಾ, ಸೊ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು ಸೊಪ್ಪನ್ನು. ಆಮೇಲೆ ಕಾಯಿ ಹಾಕಬೇಕು. ಫಸ್ಟೇ ಕಾಯಿ ಹಾಕೋಕ್ಕೆ ಹೋಗ್ಬಾರ್ದು. ಸೊಪ್ಪು ಹಾಕಿ 1-2 ಮಿನಿಟ್ಸ್ ಫ್ರೈ ಮಾಡಿ ನೆಕ್ಸ್ಟು ನಾನು ತುರಿದಿಟ್ಟಿದ್ದಂಥ ಕಾಯಿ ಮತ್ತು ಹಳದಿ ಹಾಕ್ತಾಯಿದ್ದೀನಿ. ಅಂದರೆ ಅರ್ಶಿನದ ಪುಡಿ ಹಾಕಿ ಒಂದು ಮಿಕ್ಸ್ ಕೊಡ್ತಾ, ರುಚಿಗೆ ತಕ್ಕಷ್ಟು 2 ಸ್ಪೂನಷ್ಟು ನಾನಿಲ್ಲಿ ಸಾಲ್ಟ್ ಹಾಕಿದ್ದೀನಿ. ಬೇಕಿದ್ರೆ ನೋಡಿ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ನಾನಿವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣ ಹಿಂಡ್ತಾ ಇರೋದು, ನಿಂಬೆಹಣ್ಣು ರಸನ ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಕೊಡಬೇಕು. ತುಂಬಾ ಈಸಿಯಾಗಿ ಆಗುವಂಥದ್ದು ಮತ್ತು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾರ್ನಿಂಗ್ ಟೈಮು ಬೇಗ ಬೇಗ ಮಾಡಬೇಕಲ್ವ ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟರಲ್ಲಿ ಕ್ವಿಕ್ಕಾಗಿ ಆಗುವಂಥದ್ದು. ಈ ಥರ ಸಿಂಪಲ್ ಆಗುವಂಥ ರೆಸಿಪಿನೇ ಜಾಸ್ತಿ ನಾನು ಮಾಡೋಕ್ಕೆ ಹೋಗೋದು ಮಾರ್ನಿಂಗ್ ಟೈಮ್. ಈ ಥರ ಒಳ್ಳೆ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಈಗ ನಾನು ಅನ್ನನ ಹಾರಾಕಿಟ್ಟಿದ್ದೆ. ಬಿಸಿಲೇ ಕಲಸಿದ್ರೆ ಅದು ಮುದ್ದೆ ಮುದ್ದೆ ಥರ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಒಂದು 5 ಮಿನಿಟ್ಸ್ ಹಾರಾಕಿ ಥರ ಇಟ್ಟಿದ್ದೆ. ಎಷ್ಟು ಬೇಕಷ್ಟು ಗೊಜ್ಜನ್ನ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು ಇದಕ್ಕೆ. ಏನಪ್ಪ ಇದು ಕಡಲೆ ಬೀಜ ಕಡಲೆಬೇಳೆ ಏನೂ ಹಾಕೇ ಇಲ್ಲ ಇವರು ಅಂತ ಹೇಳ್ತೀರಾ. ಬೇಕಿದ್ದರೆ ಹಾಕೋಬೋದು, ಇಲ್ಲ ಇದಕ್ಕೆ ಚಿತ್ರಾನ್ನಕ್ಕೆ ಕಡಲೆ ಬೀಜ ಮತ್ತು ಕಡಲೆಬೇಕು ಹಾಕಲೇಬೇಕು ಅನ್ನೋದೇನಿಲ್ಲ ಇದಕ್ಕೆ. ಯಾಕಂದರೆ ಸೊಪ್ಪು ಹಾಕಿರ್ತೀವಲ್ವ, ಅದೇ ಒಂದು ಚೆನ್ನಾಗಿರೋ ಫ್ಲೇವರ್ ಬರುತ್ತೆ. ಮತ್ತು ನಾನು ಏನು ವಡೆ ಮಾಡಿದ್ದೆ ಅದು ಸೈಡ್ಸ್ ಇದೆ ಅಲ್ವಾ, ಸೊ ಹಾಗಾಗಿ ನಾನು ಅದನ್ನು ಹಾಕೋಕ್ಕೆ ಹೋಗಿಲ್ಲ. ಈ ಥರ ಚೆನ್ನಾಗೊಂದು ಮಿಕ್ಸ್ ಕೊಟ್ಟು ನಮ್ಮನೇಲಿ ಈ ಥರ ಚಿತ್ರಾನ್ನ ಸಿಂಪಲ್ಲಾಗಿ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ.